ಸರ್, ಈಗಾಗಲೇ ನಮಗೆ ಬಂದ ದೂರಿನ ಅನ್ವಯ ನಾವು ಆಂತರಿಕ ದೂರು ಸಮಿತಿಗೆ ನಮ್ಮ UGC regulations ಪ್ರಕಾರ ನಾವು ಮಾಡ್ಕೊಂಡಿದ್ದೀವಿ. ದೂರು ಸಮಿತಿಗೆ ಅದನ್ನು ಕೊಟ್ಟಿದ್ದೀವಿ. ಈಗಾಗಲೇ 2 ಸುತ್ತಿನ ವಿಚಾರಣೆ ಆಗಿದೆ. ಈಗ ನಮಗೆ ಇವತ್ತು ನಾಳೆ ಕಾನ್ವೊಕೇಶನ್ ಇದಿರೋದ್ರಿಂದ ನಾವು ಕಾನ್ವೊಕೇಶನ್ ಆದ ನಂತರ ಮತ್ತೆ ಅವರು ಇನ್ನೊಂದು ಸುತ್ತು ಅಥವಾ ಅವರಿಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ವಿಚಾರಣೆ ಮಾಡ್ತಾರೆ. ಮಾಡಿ ಅವರು ವರದಿನ ಸಲ್ಲಿಸಿದರೆ ವರದಿನ ಆಧರಿಸಿ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ ಸರ್. ಯಾಕೆಂದರೆ ನಮ್ಮ ವಿಶ್ವವಿದ್ಯಾನಿಲಯದ ಇತಿಹಾಸದಲ್ಲಿ ಇಂಥ ಯಾವ ಆರೋಪನೂ ಕೇಳಿ ಬಂದಿಲ್ಲ.
ಇಲ್ಲ, ಪೊಲೀಸ್ ಕಂಪ್ಲೇಂಟ್ ಮಾಡ್ಲಕ್ಕ ಸ್ವಲ್ಪ ಇದು ಅಡಚಣೆ ಮಾಡಿದ್ರು, ಪ್ರೆಷರ್ ಹಾಕಿದ್ರು ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ಅದು ಇಲ್ಲ,
ಪೊಲೀಸ್ ಕಂಪ್ಲೇಂಟ್ ಆಗಲಿಲ್ಲ, ಆದರೂ ಆ ಲೇಡಿಗೆ ಇದು ಮಾಡಿದ್ರಂತ ಯಾರು ಪ್ರೆಷರೈಸ್ ಮಾಡಿ ಮಾಡಬೇಡಿ ಅಂತ ಹೇಳಿದಾರಂತ.
ನಮಗೆ ಅಂಥದ್ದು ಯಾವ ವರದಿಗಳು ಕೂಡ ಬಂದಿಲ್ಲ.
ಯಾವುದು ಗಮನಕ್ಕೆ ಬಂದಿಲ್ಲ.
ಬಂದಿಲ್ಲ.
ವಿಷಯ ಅತ್ಯಂತ ಗಂಭೀರವಾಗಿದೆ. ಅದು ವಿಷಯ ಅತ್ಯಂತ ಗಂಭೀರವಾಗಿದೆ.
ಹೌದು ಸರ್, ಹೌದು.
ನೀವು ಇದು ಆಂತರಿಕ ಸಮಿತಿ ಕೊಡುವಂಥದ್ದು ಒಂದು ಪ್ರೋಸೆಸ್ ಆಯ್ತು. ಇದ್ರ ಆಚೆ ಮಗುವಿಗೆ ಒಂದು ರಕ್ಷಣೆ ಕೊಡುವಂಥದ್ದು ಮತ್ತು ಆಕೆಗೆ ಬೆನ್ನೆಲುಬಾಗಿ ನಿಂತಂಥ ಕೆಲಸ ಯೂನಿವರ್ಸಿಟಿಯಿಂದ ಆಗಲಿಲ್ಲ. ಒಳಗಿರೋರು ಕೂಡ ಸ್ಟೂಡೆಂಟ್ ಹೇಳಿರುವಂಥದ್ದು ಇದು ಹೇಳ್ತಿರೋದು ನಾನು.
ಹ್ಞೂ
ಒಳಗಿರೋರು ಕೂಡ ಅವನು ರಕ್ಷಣೆ ನಿಂತ್ಕೊಂಡ್ರು ಅನ್ನುವಂಥದ್ದೇ ಕೇಳಿ ಬರ್ತಿದ್ರು.
ಇಲ್ಲ ಸರ್, ಅಂಥದ್ದು ಯಾವುದೂ ಆಗಿಲ್ಲ. ಈಗ ನಾವು ಈಗಾಗಲೇ ನಮ್ಮ ಕುಲಸಚಿವರ ಕಚೇರಿಯಿಂದ, ನಮ್ಮ ನಿರ್ದೇಶನಾಲಯದಿಂದ ಅವ್ರನ್ನ ಸಂಪರ್ಕ ಮಾಡಿ ಮಾತಾಡಿದ್ದಾರೆ. ಮತ್ತು ಆಕೆಯ ಸ್ನೇಹಿತರು ಕೂಡ ಬಂದು ಭೇಟಿಯಾಗಿದ್ದಾರೆ. ಅವರ ಹತ್ರನೂ ಕೂಡ ಮಾಡಿದ್ದೀವಿ. ನಾವು ಧೈರ್ಯವಾಗಿರೋದಕ್ಕೆ ಹೇಳಿದ್ದೀವಿ. ನಾವು ಇದನ್ನು ಮಾಡಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ ಅಂತಲೂ ಕೂಡ ನಾವು ಹೇಳಿದ್ದೀವಿ ಸರ್.
ಕೌನ್ಸ್ಲಿಂಗ್ ಕೂಡ ಮಾಡಿ,
ಅದನ್ನು ಹಾಂ, ಕೌನ್ಸಿಲಿಂಗು ಕೂಡ ಮಾಡಿದ್ದಾರೆ.
ಕೌನ್ಸ್ಲಿಂಗ್ ಕೂಡ
ಹೌದು.
ಮೇಡಮ್, ಈಗ ತೊಡೆ ನಿಮ್ಮ PG course ಇದ್ದಾಗ ಅವ್ರು ಯಾರು ನಿಮ್ಮ ಪರ್ಮನೆಂಟ್ ಎಂಪ್ಲಾಯ್ ಇದ್ದಾಗ ನನಗೆ ಗೊತ್ತಿಲ್ಲ, ಹುಡುಗಿಯರ ಜೋಡಿ ಡಾನ್ಸ್ ಮಾಡೋದು ಒಂದು ನಿಮ್ಗೆ ನಾನು ಕಳ್ಸಿದ್ ನೋಡ್ರಿ, ಇದು ಪೋಸ್ಟ್ ಬಂದಿದ್ದು ನಿಮ್ಗೆ ಫಾರ್ವರ್ಡ್ ಮಾಡಿನ.
ಹ್ಞೂ ಹ್ಞೂ
ಹುಡುಗಿಯರ ಜೋಡಿ ಡಾನ್ಸ್ ಮಾಡೋದು ಅದು ಮಾಡೋದು ನಿಮ್ಮ ಇದ್ರಾಗ ನಡೆದಿತ್ತು. ನಿಮ್ಗೆ ನಾ ಪೋಸ್ಟ್ನು ಮಾಡೇನ ನಿನ್ನೆ ಮೊನ್ನೆ, ನಮ್ಮ ಕಾಕಡಿಯವ್ರಿಗೂ ಮಾಡೇನ ನಾ.
ನಮ್ಮ ಸಿಬ್ಬಂದಿ ಅಲ್ಲ ಸರ್ ಅವರು.
ಮತ್ತು ಯಾರಿದ್ದಾರೋ ಗೆಸ್ಟ್ ಲೆಕ್ಚರ್ ಇದ್ದಾರ, ಅವ್ರು ನಿಮ್ಮ ಸಂಬಂಧ ಇಲ್ಲ.
ಅಲ್ಲ, ಅಲ್ಲಲ್ಲ, ಈಗ ನಮ್ದು ಅದು ಒಂದು
ಗೆಸ್ಟ್ ಲೆಕ್ಚರ್ ಇರಲಿ, ಯಾರೇ ಇರಲಿ,
ಯಾವ
ಇಲ್ಲ
ಕಳಿಸಿದ್ದಾರೆ ಮೇಡಮ್. ನಮ್ಮ
ಹಾಂ,
ಯಾರೇ ಇರಲಿ ಅವ್ರು, ನೀವು ಯಾರು ಹೊರಗಿಂದವ್ರಿಗೆ ಬಂದು ಅಲೋ ಮಾಡ್ತೀರಿ?
ಸಿಬ್ಬಂದಿ ಅಲ್ಲ ಸರ್, ನಮ್ಮ ಪ್ರೆಮೈಸಸ್ ಅಲ್ವೇ ಅಲ್ಲ ಅದು.
ಏ ಇಷ್ಟು ನಿಂದಿರಿ, ಯಾವ್ದಿಲ್ಲ ಅದು
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಇದು ಇದ್ರೆ ಅದು ಯಾವುದಿದೆ ನೋಡಿ ಮಾಡಿರಿ ಸರ್.
ಎನ್ಕ್ವೈರಿ ಮಾಡ್ಬೇಕಲ್ಲ ಅದನ್ನು. ನಿಮ್ಮ ಪ್ರಿಮೈಸಸ್ ಇಲ್ಲ, ಯಾರೇ ಇರಲಿ, ಅದು ಎನ್ಕ್ವೈರಿ ಆಗ್ಬೇಕು ಅದನ್ನು.
ಹ್ಞೂ
ನಿಮ್ಮ ಟೀಚರ್ ಗೆಸ್ಟ್ ಲೆಕ್ಚರ್ ಎಲ್ಲಿ ಬ್ಯಾರೆದಲ್ಲಿ ಹುಡುಗರ ಜೋಡಿ ಡಾನ್ಸ್ ಮಾಡೋದಾದ್ರೆ ಎಲ್ಲಿ ಬೇಕಾದ ಎಲ್ಲಿ ನಡೀತದೆ ಅದು?
ಏನಿದೆ ಅದನ್ನು ನೋಡಿ ಮಾಡೋಣಂತೆ ಸರ್.
ಮೇಡಮ್, ಈ ಗೈಡ್ಗಳ ವಿಷಯಕ್ಕೂ ಬಂದ್ರೆ ಗೈಡ್ಗಳು ಏನು ಇದು ಲೈಂಗಿಕ ಹಗರಣ ಒಂದು ಭಾಗ ಆದ್ರೆ, ದುಡ್ಡಿನ ವಿಷಯದಲ್ಲಿ ಸುಮಾರು ಜನ ಸ್ಟೂಡೆಂಟ್ಗೆ ನಿಮಗೆ ನೀವೆಲ್ಲವನ್ನ ಅಲ್ಲಗಳೆಯೋದಲ್ಲ, ಸುಮ್ಮನೆ ಕೇಳಿಸ್ಕೊಳ್ಳಿ ಕಡೆಗೆ.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ ಈ ಹ್ಯಾರಾಸ್ಮೆಂಟ್ ಕೊಡ್ತಾರೆ ಕೆಲವರೆಲ್ಲ. ಏನಂತಂದ್ರೆ ಚಿನ್ನ ತಂದು ಕೊಡ್ರಿ, ನಮ್ಮ ಗಂಡ ಹೆಂಡತಿ ಇದ್ರೆ ಅವ್ರಿಗೆ ಡ್ರೆಸ್ ತಂದು ಕೊಡಿ, ಈ ಥರದ್ದೆಲ್ಲ ಡಿಮ್ಯಾಂಡ್ ಇಡ್ತಾ ಇದ್ದಾರೆ ಅನ್ನುವಂಥದ್ದು.
ಹ್ಞೂ
ಇದು ಈಗ ಕೇಳಿ ಬಂದದ್ದಲ್ಲ, ಈಗಾಗಲೇ 5-6 ವರ್ಷ 10 ವರ್ಷದಿಂದ ಕೇಳಿ ಬಂದಿರುವಂಥದ್ದು. ಬಟ್ ಇದೇನಂತಂದ್ರೆ ಯೂನಿವರ್ಸಿಟಿ ಮಾನ ಮರ್ಯಾದೆಗಾಗಿ ಮತ್ತು ಇದು ಮಹಿಳೆಯರದ್ದು ಈ ವಿಷಯ ಇರೋದ್ರಿಂದ ಮುಚ್ಚಿಡ್ತಾ ಬಂದಿರೋದು.
ಹ್ಞೂ
ಬಟ್ ಇದು ಬಹುತೇಕ ಎಲ್ಲರ ಮೇಲೆ ಆರೋಪ ಅಲ್ಲ, ಬಹುತೇಕ ಈ ಥರದ ದೂರುಗಳು ಇದ್ದೇ ಇದಾವೆ ಸ್ಟೂಡೆಂಟ್ಗಳದ್ದು ಏನ್ರಿ. ಬಟ್ ಯಾರು ಕೂಡ ಲಿಖಿತವಾಗಿ ಅಥವಾ ಈ ಥರದ ಕೊಡದೆ ಮುಂದೆ ಬರದೇ ಇರೋದ್ರಿಂದ ಉಳ್ಕೊಂಡವು. ಇವನ್ ದಯವಿಟ್ಟು ತಾವು ಕರೆದ್ಬಿಟ್ಟು ಆ ಥರದ್ದು ಯಾರಿದ್ದಾರೆ ಅವ್ರಿಗೆ ದಯವಿಟ್ಟು ಹೇಳಿ, ಒಂದೇ ಅಂತಲ್ಲ, ಇದ್ರಾಚೆ ಮಕ್ಕಳಿಗೆ ಅದು ಸರಿಯಾಗಿ.
ಆಯ್ತು ಸರ್, ಖಂಡಿತ ಸರ್, ಖಂಡಿತ. ಇಲ್ಲ, ಇದು ಬಹಳ ಗಂಭೀರವಾದ ಆರೋಪ.
ಯಾಕಂದ್ರೆ ಇದು ಈ ಥರದ್ದೇನೋ ಸ್ಪ್ರೆಡ್ ಆಗ್ಬಿಟ್ರೆ ನೀವು ಬಾಗಿಲು ಹಾಕಬೇಕಾಗ್ತದೆ ಅಷ್ಟೇ, ಆ ಸ್ಥಿತಿ ಬರ್ತದೆ ಯೂನಿವರ್ಸಿಟಿಗೆ.
ಹ್ಞೂ ಹೌದು ಹೌದು.
ಮೇಡಮ್, ಅದ್ರ ಜೊತೆ ಇನ್ನೊಂದು ಪ್ರಕರಣ ಮೇಡಮ್, ನೀಲಮ್ಮ ಗಡ್ಡಿ ಅನ್ನೋರು ನೇರವಾಗಿ ಒಂದು ಆರೋಪ ಮಾಡಿದ್ರು. ಆರೋಪ ಮಾಡಿ ನಿಮ್ಮ ಕುಲಸಚಿವರಿಗೂ ದೂರು ಕೊಟ್ಟಿದ್ದಾರೆ, ನಿಮಗೂ ನಿಮ್ಮ ಇದಕ್ಕೂ ಗಮನಕ್ಕೂ ತಂದಿದ್ದಾರೆ.
ನೀಲಮ್ಮ ಕೊಟ್ಟಿಲ್ಲ ಅವರು.
ಲಿಖಿತ ದೂರ ಅಂತ ಕೊಟ್ಟಿದ್ದಾರೆ ಮೇಡಮ್ ನಿಮಗೆ. ಅದೇ ಏನು ಕ್ರಮ ಕೈಗೊಂಡ್ರಿ ಮೇಡಮ್?
ಅದನ್ನು ವಿಚಾರಣೆ ಆಗಿದೆ, ವರದಿ ಸಲ್ಲಿಸ್ತಾ ಇದ್ದಾರೆ ಅವರು. ಅದನ್ನು ವಿಚಾರಣೆ ಆಗಿದೆ ಅವರ.
ಅವ್ರು ನೇರವಾಗಿ ಅವರ ಒಬ್ಬರ ಹೆಸರನ್ನು ಮೆನ್ಷನ್ ಮಾಡಿದ್ದಾರೆ ಅದರಲ್ಲಿ ದೂರದಲ್ಲಿ.
ನಾವು ಅದನ್ನು ಅವರ ವರ್ಗಾವಣೆ ಮಾಡೋದಕ್ಕೂ ಕೂಡ ಕುಲಸಚಿವರ ಕಚೇರಿಯಲ್ಲಿ ಈಗೆಲ್ಲ ಪ್ರಕ್ರಿಯೆ ಶುರುವಾಗಿದೆ.
ವರ್ಗಾವಣೆ ಮಾಡೋದು.
ಹಾಗಾಗಿ
ಮೇಡಮ್, ಡೇ ಬೈ ಡೇ strength ಕಡಿಮೆ ಆಗ್ತಾ ಇದೆ ಯೂನಿವರ್ಸಿಟಿ.
ಹಾಂ ಸರ್.
ಸ್ಟ್ರೆಂತ್ ಕಡಿಮೆ ಆಗ್ತಾ ಇದೆ ಮೇಡಮ್ ಎಲ್ಲ ಡಿಪಾರ್ಟ್ಮೆಂಟ್ದಾಗ. ಏನು ಏನಪ್ಪ ಅದ್ರದ್ದು ರೀಸನ್?
ಸರ್, ಒಂದು ಇದು ಎಲ್ಲ ಯೂನಿವರ್ಸಿಟಿಗಳಲ್ಲೂ ಕಂಡು ಬರ್ತಾ ಇರುವಂಥ ಅಂಶ ಕಾಣಿಸ್ತದ ಸರ್? ಹಾಂ, ಇದು ಎಲ್ಲ ಯೂನಿವರ್ಸಿಟಿಗಳಲ್ಲೂ ಕಂಡು ಬರ್ತಾ ಇರುವಂಥ ಅಂಶ. ಕೆಲವು ವಿಭಾಗಗಳಲ್ಲಿ ತುಂಬ ಚೆನ್ನಾಗಿ ಕ್ಲಾಸಸ್ ನಡೀತಾ ಇದೆ, ಪರ್ಮನೆಂಟ್ ಫ್ಯಾಕಲ್ಟಿ ಇದ್ದಾರೆ, ಆದರೂ ಕೂಡ ಕೆಲವು ಕಡೆ ವಿದ್ಯಾರ್ಥಿನಿಯರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದನ್ನು ಗಮನಿಸಿ ನಾವು ಅದನ್ನು ಹೆಚ್ಚು ಮಾಡೋದಕ್ಕೆ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಹಾಗೆಯೇ ಅವರ ಪ್ಲೇಸ್ಮೆಂಟಿಗೆ ಸಂಬಂಧಪಟ್ಟಂತೆ ನಮ್ಮ ಪ್ಲೇಸ್ಮೆಂಟ್ ಸೆಲ್ ಮುಖಾಂತರ ಅವರಿಗೆ ಆ ಥರದ ಇಂಟರ್ನ್ಶಿಪ್ಪಿಗೆ ಮತ್ತು ಬೇರೆ ಬೇರೆ ಉದ್ಯೋಗಾವಕಾಶಗಳಿಗೂ ಕೂಡ ನಾವು ಪ್ರಯತ್ನನ ಮಾಡ್ತಾ ಇದ್ದೀವಿ. ಹಾಗೆ ಕೆಲವು ಸೋಷಿಯಲ್ ಸೈನ್ಸ್ ವಿಭಾಗಗಳಲ್ಲಿ ಆ ಉದ್ಯೋಗಾರ್ಹತೆಯ ಪಠ್ಯಕ್ರಮಗಳ ಪ್ರಮಾಣ ಕಡಿಮೆ ಇದೆ. ಅದನ್ನು ಗಮನಿಸಿ ಈಗ ಪಠ್ಯ ಪರಿಷ್ಕರಣೆ ಮಾಡಿದ್ದೀವಿ. ಹಾಗೆಯೇ ಆ ಸ್ಕಿಲ್ ಡೆವಲಪ್ಮೆಂಟ್ಗೆ ಹಾಗೆ ಅವರ ಪ್ಲೇಸ್ಮೆಂಟ್ಗೆ ಏನೇನು ಸೂಕ್ತ ಇದೆ ಆ ಥರದ ಅಂಶಗಳನ್ನು ಸೇರಿಸಿನೂ ಕೂಡ ನಾವು ಪ್ರಯತ್ನನ ಮಾಡ್ತಾ ಇದ್ದೀವಿ. ಸೊ ಇತ್ತೀಚಿನ ದಿನದಲ್ಲಿ ಇದಕ್ಕೆ ಬಹಳ ಗಂಭೀರವಾದ ಚಿಂತನೆ ನಡೀತಾ ಇದೆ. ಹಾಗೆ ಮುಂದಿನ ವರ್ಷದಲ್ಲಿ ಈ ಅಡ್ಮಿಷನ್ ಪ್ರೋಸೆಸ್ಸಲ್ಲೇ ಬದಲಾವಣೆಗಳನ್ನು ತರೋದಕ್ಕೆ ಸೆಂಟ್ರಲೈಸ್ಡ್ ಅಡ್ಮಿಷನ್ ಮಾಡಿದರೆ, ಈಗ ಉದಾಹರಣೆಗೆ ಒಂದು ಕೋರ್ಸಿಗೆ ಮಗು ಬರ್ತದೆ, ಅಲ್ಲಿ ಸಿಕ್ಕಲಿಲ್ಲ ಅಂತಂದರೆ ಸೆಂಟ್ರಲೈಸ್ಡ್ ಅಡ್ಮಿಷನ್ ಆದರೆ ಇಮ್ಮಿಡಿಯೇಟಾಗಿ ಮತ್ತೊಂದು ಕೋರ್ಸಿಗೆ ಎಲ್ಲಿ ಆಕೆಗೆ ಆಸಕ್ತಿ ಇದೆ, ಅವಕಾಶ ಇದೆ, ಅಲ್ಲಿ ಆಕೆಗೆ ಪ್ರವೇಶಾತಿ ಮಾಡೋದಕ್ಕೆ ಈ ಥರದ ಮಾರ್ಪಾಡುಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಎಲ್ಲ ವಿಶ್ವವಿದ್ಯಾಲಯಗಳು.
ನಮ್ಮ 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 ವಿಶ್ವವಿದ್ಯಾನಿಲಯದಲ್ಲಿ.
ಬೇರೆ ವಿಷಯದಲ್ಲಿ ಸೆಂಟ್ರಲೈಸ್ ಸಿಸ್ಟಮ್ ಇಲ್ಲ.
ಬೇರೆ ವಿಶ್ವವಿದ್ಯಾಲಯ
ಅಲ್ಲ, ಸೆಂಟ್ರಲೈಸ್ ಸಿಸ್ಟಮ್ ಇಲ್ಲೇ ಇಲ್ಲ.
ಅಲ್ಲ, ಕೆಲವು ಅದು ಅವರ ಪ್ರತಿ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂತೆ.
ಅದೇ ಈ ಸದ್ಯದ ಪ್ರೊಸೆಸ್ಗೂ ಸೆಂಟ್ರಲೈಸ್ ಸಿಸ್ಟಮ್ ಏನು ವ್ಯತ್ಯಾಸ, ಯಾವ ರೀತಿ ಅಂತ ಅರ್ಥ ಆಗಿಲ್ಲ.
ಅಂದರೆ ಈಗ ಏನಾಗ್ತದೆ, ಒಂದು ಇಕನಾಮಿಕ್ಸಿಗೆ ಅಡ್ಮಿಷನ್ ಮಾಡ್ಕೊಳಕ್ಕೆ ಹುಡುಗಿ ಬರ್ತಾಳೆ, ಡಿಪಾರ್ಟ್ಮೆಂಟಿಗೆ ಹೋಗ್ತಾಳೆ. ಈಗ ಅಲ್ಲಿ ಆಕೆಗೆ ಸೀಟ್ ಇಲ್ಲ ಅಂದರೆ ಆಕೆ ಮತ್ತೆ ವಾಪಸ್ ಹೋಗ್ತಾಳೆ, ಅಥವಾ ಹಿಸ್ಟ್ರಿಗೆ ಬೇಕಂತ ಬರ್ತಾಳೆ, ಇಲ್ಲ ಅಂದರೆ ವಾಪಸ್ ಹೋಗ್ತಾಳೆ. ಈಗ ಸೆಂಟ್ರಲೈಸ್ಡ್ ಅಡ್ಮಿಷನ್ ಆದರೆ ಒಂದು ಸೆಂಟ್ರಲ್ ಡೆಸ್ಕ್ ಇರ್ತದೆ, ಅಲ್ಲಿ ಎಲ್ಲರೂ ನಮ್ಮ ಸಿಬ್ಬಂದಿ ಕೂತ್ಕೊಂಡು ಈಗ ಹಿಸ್ಟ್ರಿನಲ್ಲಿ ಸೀಟ್ ಇಲ್ಲ ನೋಡಮ್ಮ, ನಿನಗೆ ಪೊಲಿಟಿಕಲ್ ಸೈನ್ಸಲ್ಲಿ ಅವಕಾಶ ಇದೆ, ಇಲ್ಲಿ ಮಾಡಬಹುದು, ಆ ಥರದ ಮಾಹಿತಿನ ತತ್ಕ್ಷಣವೇ ಅಲ್ಲಿ ಕೊಡ್ತಾರೆ. ಇಲ್ಲಿ ಕಾಲ ವಿಳಂಬ ಇರೋದಿಲ್ಲ.
ಅಲ್ಲ, ಇಷ್ಟು ಸಿಂಪಲ್ ಮೊದಲಿಂದ ಮಾಡಿಲ್ಲ.
ಹಿಂದೆ ಇತ್ತು, ಆದರೆ ಮಧ್ಯದಲ್ಲಿ ಏನಾಗಿದೆ ನಮಗೆ
ಇನ್ಫಾರ್ಮೇಶನ್ ಕೊಡೋದ್ರಲ್ಲಿ ಅದು ಸಿಸ್ಟಮ್ ಇಲ್ಲ.
ಅಲ್ಲ, ಹಿಂದೆ ಇತ್ತು. ಈಗ ಹೊಸ ತಂತ್ರಾಂಶ ಬಂದಿರೋದ್ರಿಂದ, ಏನೋ ಸಾಫ್ಟ್ವೇರ್ ಬಂದಿದೆ, UCMS
ಹಾಂ,
USC
ಅಂತೇಳಿ ಒಂದು ಹೊಸ ಸಾಫ್ಟ್ವೇರನ್ನು ರಾಜ್ಯ ಸರ್ಕಾರ ಎಲ್ಲ ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದೆ.
ಸಾಫ್ಟ್ವೇರ್.
ಅಲ್ಲಿ ಏನಾಗ್ತದೆ, ಎಲ್ಲ ವಿದ್ಯಾರ್ಥಿನಿಯರು ಆನ್ಲೈನ್ನಲ್ಲೇ ಅಪ್ಲಿಕೇಶನನ್ನು ತುಂಬಬೇಕು.
ಅರ್ಜಿಗೆ ನಮ್ಮ ಹತ್ರ ಬರುತ್ತೆ.
ಸೊ ಹಾಗಾಗಿ ನಮಗೆ ಸಂಪರ್ಕ ಇರ್ತಿರ್ಲಿಲ್ಲ.